ಬ್ಯಾಕ್. ರಾಜ್ಯದಲ್ಲಿ ಡೆಂಘೀ ಪ್ರಕರಣಗಳು ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಆದೇಶದಿಂದ ಜಿಲ್ಲೆಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ರಾಯಚೂರು ರಿಮ್ಸ್ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಕೊಠಡಿಯನ್ನ ಇದೀಗ ನೇಮಿಸಲಾಗಿದೆ. ಜ್ವರ ಅಂತ ಬಂದ್ರೆ ಡೆಂಗ್ಯೂ ಟೆಸ್ಟಿಂಗ್ ಕಡ್ಡಾಯ. ಯಾರೇ ಸುಮ್ ಸುಮ್ಮನೆ ಬೇರೆ ಯಾವುದೇ ಸಿಂಪ್ಟಮ್ಸ್ ಇಲ್ಲದೆ ಕೇವಲ ಜ್ವರ ಅಂತ ಬಂದ್ರೆ ಅವರಿಗೆ ಡೆಂಗ್ಯೂ ಪರೀಕ್ಷೆಯನ್ನ ಮಾಡಬೇಕಾಗತ್ತೆ. ಕಳೆದ ಒಂದು ವಾರದಲ್ಲಿ ಇಪ್ಪತ್ತೊಂದು ಜನರಿಗೆ ಟೆಸ್ಟ್ ಮಾಡಿಸಿದಾಗ ಒಂದು ಡೆಂಗ್ಯೂ ಪ್ರಕರಣ ಅಲ್ಲೂ ಕೂಡ ಬೆಳಕಿಗೆ ಬಂದಿದೆ. ಸೊ ಹಾಗಾಗಿ ಜ್ವರ ಅಥವಾ ಡೆಂಗ್ಯೂ ಕುರಿತಾದ ಸಿಂಪ್ಟಮ್ಸ್ ಬಂದರೆ ಖಂಡಾಖಂಡಿತವಾಗಿ ಡೆಂಗ್ಯೂ ಟೆಸ್ಟನ್ನು ಮಾಡಬೇಕು ಅನ್ನುವಂತಹ ಆದೇಶವನ್ನು ಕೊಡಲಾಗಿದೆ. ಡೆಂಗ್ಯೂ ಟೆಸ್ಟಿಂಗ್ ಫಿಕ್ಸ್ ಆಗೇ ಆಗುತ್ತೆ. ಮುಂಗಾರು ಮಳೆ ಹಿನ್ನೆಲೆಯಲ್ಲಿ ಅಲ್ಲಲ್ಲಿ ಮಳೆ ನೀರು ನಿಂತ ಪರಿಣಾಮ ಡೆಂಗ್ಯೂ ಆರಂಭ ಆಗ್ತಾ ಇದೆ. ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದೆ. ಮನೆಯಲ್ಲಿ ಹಾಗೂ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡಿ ಅಂತ ವೈದ್ಯರು ಕೂಡ ಈಗಾಗಲೇ ಸಲಹೆಯನ್ನ ಕೊಟ್ಟಿದ್ದಾರೆ. ನೋಡ್ತಾ ಇದೀವಿ ಬೆಂಗಳೂರಿನಲ್ಲಿ ಹೇಗೆ ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇದೆ. ಅದೇ ರೀತಿಯಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲೂ ಕೂಡ ಪ್ರತ್ಯೇಕ ಕೊಠಡಿಯನ್ನೇ ನೇಮಿಸಲಾಗಿದೆ. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಕಳೆದ ಒಂದು ವಾರದಿಂದ ಒಂದು ತಿಂಗಳಿನಿಂದಲೂ ಕೂಡ ಹೆಚ್ಚಾಗ್ತಾನೆ ಇದೆ ದಿನದಿಂದ ದಿನಕ್ಕೆ.
ಹೊರರೋಗಿ ಸಂಖ್ಯೆ ವೈದ್ಯಶಾಸ್ತ್ರ ವಿಭಾಗದಲ್ಲಿ ಕನಿಷ್ಠ ಇನ್ನೂರ ಐವತ್ತರಿಂದ ಇನ್ನೂರ ಎಪ್ಪತ್ತು ಒಳರೋಗಿಯಾಗಿ ತಪಾಸಣೆಗೆ ಒಳಪಡ್ತಕ್ಕಂಥ ಸಾರ್ವಜನಿಕರಲ್ಲಿ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಜನ ಜ್ವರದ ಹಿನ್ನೆಲೆಯಲ್ಲೇ ಬರ್ತಾರೆ. ಆ ಜ್ವರದ ಹಿನ್ನೆಲೆಯಲ್ಲಿ ಆಯಾ ದಿನದಲ್ಲಿ ಇಪ್ಪತ್ತೈದು ಮೂವತ್ತು ಸಹ ಡೆಂಗು ಪ್ರಕರಣಗಳೆಂದು ಘೋಷಣೆ ಮಾಡುವುದಿಲ್ಲ. ಆದರೂ ಸಹ ಅವರನ್ನು ನಾವು ಡೆಂಗಿ ರೆಕ್ಕಿ ರಕ್ತ ಪರೀಕ್ಷೆಗೆ ಒಳಪಡಿಸ್ತೇವೆ. ಇವುಗಳಲ್ಲಿ ಭಾಳ ಅತ್ಯಲ್ಪ ಪ್ರಮಾಣದಲ್ಲಿ ಡೆಂಗು ಟೆಸ್ಟು ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ.
ಡೆಂಗು ಕಾಯಿಲೆ ಆ್ಯಕ್ಚುಲಿ ಸ್ಟಾರ್ಟ್ ಆಗೋದೇ ಮಳೆಗಾಲದಲ್ಲಿ. ಯಾಕಂದರೆ ದಿನನಿತ್ಯ because of rainfall ಅಲ್ಲಿ ಇಲ್ಲಿ ಸ್ಟ್ಯಾಗ್ನೆಂಟ್ ನೀರು ಕಂಡುಬರುತ್ತೆ. ಅದರಿಂದ ಲಾರ್ವಾಗಳು ಜಾಸ್ತಿ ಆಗಿ ಮಸ್ಕಿಟೋ ಜಾಸ್ತಿ ಆಗಿ ಇದು ಡೆಂಗು ಕಾಯಿಲೆ ಬರುತ್ತೆ. ಯೂಶಲಿ ಎವ್ರಿ ಇಯರ್ ಈ ಟೈಮ್ವರೆಗೂ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತಿರ್ತಿದ್ವು. ಲಕ್ಕಿಲಿ ಈ ಟೈಮಿಗೆ ಇನ್ನೂ ಅಷ್ಟು ಪ್ರಕರಣಗಳು ಬಂದಿಲ್ಲ. ಡೆಂಗು ಪೇಷಂಟ್ ಸುಮಾರು ಒಂದು ಹದಿನೈದು ದಿವಸ ಆಯಿತು, hardly one or two patients ಅಷ್ಟೇ ಅಡ್ಮಿಟ್ ಆಗಿದ್ದಾರೆ. ಅದು not from Raichur, ಅಕ್ಕಪಕ್ಕ ತೆಲಂಗಾಣ ಸ್ಟೇಟಿಂದ ಬಂದಿದ್ದಾರೆ. ಸೊ ಡೆಂಗುದು ಅಷ್ಟು ಈಗ ತಾರತಮ್ಯ ಇಲ್ಲ ಸದ್ಯಕ್ಕೆ. ಬಟ್ ಆದರೂ ಇದನ್ನು ತಡೆಗಟ್ಟಬೇಕು. ಯಾಕಂದರೆ ಈಗ ಮಳೆಗಾಲದಲ್ಲಿ ಯಾವಾಗಾದರೂ ಸ್ಟ್ಯಾಗ್ನೆಂಟ್ ವಾಟರ್ ಇದ್ದೇ ಇರೋದು. ಅದಕ್ಕೆ ಕ್ರಮ ತೊಗೊಳ್ತಾ ಇದ್ದಾರೆ. ಡಿ ಎಚ್ ಆಫೀಸಿಂದನೂ ಎಲ್ಲ ಲಾರ್ವಿಸೈಡಲ್ ಏಜೆಂಟ್ಸ್ ಎಲ್ಲ ಕೊಟ್ಟು ಆ್ಯಂಟಿ ಲಾರ್ವಾ ಮೆಷರ್ಸ್ ತೊಗೊಳ್ತಿದ್ದಾರೆ. ಸೊ ಹೋಪ್ಫುಲಿ ಇದು ಮೇಂಟೈನ್ ಆಗಿದ್ದರೆ ಡೆಂಗುದು ಅಷ್ಟು ನಮಗೆ ಕಷ್ಟ ಕಂಡುಬರಂಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.